ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ನೂರ್ ಎಫ್ I R ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಎದುರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರ್ ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಎದುರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು
ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ನೂರ್ ಎಫ್ I R ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಎದುರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರ್ ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಎದುರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು.
ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ಅಲ್ಲ. ನೂರ್ ಎಫ್ ಐ ಆರ್ ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಹೆದರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರ್ ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಹೆದರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ್ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು
ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ಅಲ್ಲ. ನೂರ್ ಎಫ್ ಐ ಆರ್ ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಹೆದರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರ್ ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಹೆದರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ್ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು
ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ಅಲ್ಲ. ನೂರ್ ಎಫ್ ಐ ಆರ್ ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಹೆದರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ?
ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರು ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಹೆದರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು
ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ಅಲ್ಲ, ನೂರ್ ಎಫ್ ಐ ಆರ್ ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಎದುರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರು ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಹೆದರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು
ರೈತರು ಹಾಗೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಹಾಗೆ ಸರ್ಕಾರದ ವಿರುದ್ಧ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ. ರೈತರ ಮೇಲೆ ನೂರ್ ಎಫ್ಐಆರ್ ಮಾಡ್ಲಿ, ಜಗ್ಗೋ ಮಾತೇ ಇಲ್ಲ. ತೊಡೆ ತಟ್ಕೊಂಡು ಹೇಳ್ತೀನಿ, ಸರ್ಕಾರಕ್ಕೆ ರೈತರು ಯಾವತ್ತೂ ಹೆದರಲ್ಲ. ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸಬಹುದು, ಗೋಲಿಬಾರ್ ಮಾಡಿದ್ರೆ ನಾನೇ ಫಸ್ಟ್ ನಿಲ್ಕೊಳ್ ನಿಂತ್ಕೊಳ್ತೇನೆ ಅಂತ ಸುರೇಶ್ ಗೌಡ್ರು ಕಿಡಿಕಾರಿದ್ದಾರೆ.
ಅಲ್ಲ, ನೂರ್ ಎಫ್ ಐ ಆರ್ ಮಾಡ್ಲಿ, ನಾನು ತೊಡೆ ತಟ್ಟು ಹೇಳ್ತೀನಿ ಸರ್ಕಾರಕ್ಕೆ, ಯಾವ ರೈತನೂ ಎದುರಲ್ಲ. ಏನ್ ಮಾಡ್ಬೋದು? ಜೈಲ್ಗೆ ಹಾಕ್ಬೋದು. ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಗೋಲಿಬಾರ್ ಮಾಡಿ ಸಾಯಿಸ್ಬೋದು. ನಾನೇ ಫಸ್ಟ್ ನಿಂತ್ಕೊಳ್ತೀನಿ ಗೋಲಿಬಾರ್ ಮಾಡಿದ್ರು. ರೈತನಿಗೆಲ್ಲ ಫಸ್ಟ್ ನನ್ಗೋಡಿ, ಆಮೇಲೆ ಅಲ್ಲಿ ಹೊಡಿ ಅಂತೀನಿ. ಈ ಎಫ್ ಐ ಆರ್ ಇವಕ್ಕೆಲ್ಲ ಕಚ್ಚೆನೂ ಕಟ್ಟಲ್ಲ ನಮ್ಮ ರೈತ. ನಮ್ ಜೀವನೇ ಹೋಗ್ಬೇಕಾದ್ರೆ ಯಾವ ಎಫ್ ಐ ಆರ್ ರೀ? ಯಾವ ಸ್ವಾಮೀಜಿಯವರು ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ರೈತರಿಗೆ ನಾವು ಹೇಳ್ತಿದ್ದೇವೆ, ಏನು ಕೇಸ್ಗಳು ಹಾಕಿದಾರೋ ನಾನೇ ನಿಂತು ನೂರು ಕೇಸ್ ಹಾಕ್ಲಿ, ನಾನೇ ನಡೆಸ್ತೀನಿ ಅದನ್ನು. ನಮ್ಮ ರೈತರು ಯಾರು ಹೆದರಬಾರ್ದು ಇವಕ್ಕೆಲ್ಲ. ಈ ಬೆದರಿಕೆ ಹೆದರಿಕೆನೆಲ್ಲ ಸರ್ಕಾರಗಳು ಮಾಡ್ತವೆ. ಯಾವ ಯಾವ ಸರ್ಕಾರಗಳು ಇರ್ತಾವ ಅವನ್ನ ರೈತರ ಮೇಲೆ ಸವಾರಿ ಮಾಡ್ತವೆ. ಇವರಿಗೆಲ್ಲ ಪಾಠ ಕಲಿಸ್ತಾರೆ ಜನ. ನಾನು ಹೇಳಿದ್ದೀನಿ, ಆನೆ ನಡೆದಿದೆ ದಾರಿ ಆಗ್ಬಾರ್ದು, ಅಂಕುಶ ಆಗ್ತಾನೆ ರೈತ ಅಂತೇಳಿ. ಅಂಕುಶ ನೆಕ್ಸ್ಟ್ ಚುನಾವಣೆಗಳು.